ಕೊಡಬೇಕು, ನ್ಯಾಯಾಲಯದಲ್ಲಿ ಪ್ರೂವ್ ಆಗ್ಬೇಕು. ಅದು ಮಾಡಬೇಕು ಅಂತ ಹೇಳಿದ್ರೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ನೇಮಕ ಮಾಡಿ ಇಂತಹ ಪ್ರಕರಣಗಳ ಟೈಮ್ ಅನ್ನ ಬೌಂಡಿಂಗ್ ಅನ್ನ ಇಟ್ಟು ತ್ವರಿತಗತಿಯಲ್ಲಿ ಇದರ ವಿಚಾರಣೆಗೆ ನೀವು ಕೆಲಸ ಮಾಡಬೇಕಾಗಿತ್ತು. ನೀವು ರಾಜಕೀಯ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀರಾ. ನಾನು ಕಾಂಗ್ರೆಸ್, ಬಿಜೆಪಿ ಅದನ್ನ ಹೇಳ್ತಾ ಇಲ್ಲ. ಯಾವುದೇ ಸರ್ಕಾರಗಳಿರಲಿ, ಇಂತಹ ಘಟನೆಗಳನ್ನು ನಡಬೇಕಾದ್ರೆ ಅದರ ಶಾಶ್ವತ ಪರಿಹಾರಕ್ಕೆ ಪ್ರಯತ್ನ ಮಾಡಬೇಕು. ಒಂದು ವೇಳೆ ಅದು ಏನು ಏನು ಬೆಳಗಾವಿನಿಂದ ಉಡುಪಿಗೆ ಹೋಗಿದಂತಹ ಚೌಗೆಲೆ ಅವನ ಹೆಸರು, ಅಲ್ಲಿ ನಾಲ್ಕು ಜನರನ್ನ ಸಾಮೂಹಿಕವಾಗಿ ಕೊಲೆ ಮಾಡಿ ಬಂದಲ್ಲ, ಆ ಸಂದರ್ಭದಲ್ಲೇ ಅವನಿಗೆ ಫಾಸ್ಟ್ ಟ್ರಾಕ್ ಕೋರ್ಟ್ ಮುಖಾಂತರ ಅವನಿಗೆ ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಆಗುವ ಹಾಗೆ ನೀವು ಮಾಡಿದ್ದಿದ್ರೆ ಇಂತಹ ಘಟನೆಗಳು ಮರುಕಳಿಸ್ತಾ ಇರಲಿಲ್ಲ. ಅದನ್ನ ನೀವು ಮಾಡಲಿಲ್ಲ. ಅದನ್ನ ನೀವು ಮಾಡ್ದಲೆ ಕೇವಲ ಭಾಷಣ ಬಿಗಿದ್ರೆ ಏನು ಅ- ಅ- ಅರ್ಥ ಇಲ್ಲ. ಹಾಗಾಗಿ Social Democratic Party of India ಮಾನ್ಯ ಗೃಹ ಮಂತ್ರಿಯವರಲ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಯವರಲ್ಲಿ ಕೇಳ್ಕೊಳ್ತಾ ಇದೆ, ಈ ಅಂಜಲಿ ಪ್ರಕರಣದಿಂದ ಹಿಡಿದು ತುಮಕೂರಿನ ಯುವತಿಯ ಜೀವಂತ ಸುಟ್ಟ ಪ್ರಕರಣದಿಂದ ಹಿಡಿದು ಮಡಿಕೇರಿಯ ಪ್ರಕರಣ ಇರ್ಬೋದು, ಉಡುಪಿಯ ಪ್ರಕರಣ ಇರ್ಬೋದು, ಈ ಎಲ್ಲಾ ಪ್ರಕರಣಗಳ ತ್ವರಿತಗತಿಯ ವಿಚಾರಣೆಗಾಗಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಒಂದನ್ನ ನೀವು ಕ- ಏನು ಪ್ರಾರಂಭ ಮಾಡಬೇಕು ಮತ್ತು ಅಲ್ಲಿಗೆ ಸರ್ಕಾರದ ಅತ್ಯುನ್ನತ ವಿಶೇಷ ಅಭಿಯೋಜಕರನ್ನ ನೇಮಕ ಮಾಡಿ ಡೇ ಬೈ ಡೇ ಪ್ರೊಸೀಡಿಂಗ್ಸ್ ಆಗಬೇಕು. ಒಂದು ತಿಂಗಳು ಅಥವಾ ಎರಡು ತಿಂಗಳೊಳಗಡೆ ಮ್ಯಾಕ್ಸಿಮಮ್ ಅವರ ವಿಚಾರಣೆ ಮುಗಿದ್ರೆ ಮುಂದಿನ ಅವರಿಗೆ ಇದು ಪಾಠ ಆಗ್ತದೆ. ಅದನ್ನ ಮಾಡ್ದಲೆ ನೀವು ಬೇರೆ ರಾಜಕೀಯ ಭಾಷಣವನ್ನ ಬಿಗಿದ್ರೆ ಏನು ಪ್ರಯೋಜನ ಇಲ್ಲ. ಇದು ಸರ್ಕಾರದ ಜವಾಬ್ದಾರಿ. ಅದೇ ರೀತಿ ಪೊಲೀಸ್ ಇಲಾಖೆಯ ಜವಾಬ್ದಾರಿ ಇದೆ. ಹುಬ್ಬಳ್ಳಿ ಮತ್ತು ಧಾರವಾಡದ ಪೊಲೀಸ್ನವರು ನೇಹಾ ಪ್ರಕರಣ ನಡೆದಾಗ ಅವರಿಗೆ ನಾವು ಸಲ್ಯೂಟ್ ಮಾಡಬೇಕು. One hour within a one hour ಅಲ್ಲಿಯ ಆರೋಪಿ ಫಯ್ಯಾಜ್ ಅನ್ನ ಬಂಧನ ಮಾಡ್ತಾರೆ. ಯಾಕೆ ಅಂಜಲಿಯ ಪ್ರಕರಣದಲ್ಲಿ ಅದು ಸಾಧ್ಯವಾಗ್ತಾ ಇಲ್ಲ? ಇವತ್ತು ಪೊಲೀಸ್ ಕಮಿಷನರ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಎರಡು ವಿಶೇಷ ತಂಡವನ್ನ ರಚನೆ ಮಾಡಿದೀವಿ ಅಂತ ಹೇಳಿ. ನಾನು ಹೇಳ್ತಾ ಇದ್ದೇನೆ, ಎರಡಲ್ಲ, ಪೊಲೀಸ್ನವರು ಮನಸ್ಸು ಮಾಡಿದ್ರೆ ಒಂದು ದಿನದಲ್ಲಿ ಅವನನ್ನ ಬಂಧಿಸಬಹುದು. ಎಲ್ಲೋ ನೀವು ರಾಜಕೀಯ ಪ್ರಭಾವಕ್ಕೆ ಒಳಗಾಗಿದ್ದೀರಾ. ಯಾಕೆ ಅಂತ ಹೇಳಿದ್ರೆ ಅಂಜಲಿ ಪ್ರಕರಣ ನಡೆದ ತಕ್ಷಣ ಬಿಜೆಪಿಯ ಕೆಲವು ನಾಯಕರವರ ಮನೆಯ ಮುಂದೆ ಹೋಗಿ ನಾಟಕ ಮಾಡುವಂತ ಪ್ರತಿಭಟನೆ ಮಾಡಿದ್ರು. ಯಾವ ನೈತಿಕತೆ ಇದೆ ನಿಮಗೆ ಬಿಜೆಪಿಯ ನಾಯಕರಿಗೆ? ಯಾವ ನೈತಿಕತೆ ಇದೆ ನಿಮಗೆ ಇದ್ರ ಬಗ್ಗೆ ಧ್ವನಿ ಎತ್ತಲಿಕ್ಕೆ? ಯಾಕೆ ಅಂತ ಹೇಳಿದ್ರೆ ಬಿಲ್ಕಿಸ್ ಬಾನು ಎಂಬುವಂತಹ ಓರ್ವ ಮಹಿಳೆಯ ಸಾಮೂಹಿಕ ಅತ್ಯಾಚಾರ ಮಾಡಿದಂತಹ ಆರೋಪಿಗೆ ಜೈಲಿನಿಂದ ಜಾಮೀನಿನ ಮೇಲೆ ಬಿಡುಗಡೆಯಾದಾಗ ಅವನಿಗೆ ಹೂವಿನ ಹಾರ ಹಾಕಿ ಸ್ವಾಗತಿಸಿದಂತಹ ನೀವು ಒಂದು ಮಹಿಳೆಯ ಪರವಾಗಿ ಮಾತನಾಡಲಿಕ್ಕೆ ನೈತಿಕತೆ ಇದೆಯಾ ನಿಮಗೆ? ಥೂ, ನಿಮ್ಮ ಜನ್ಮಕ್ಕಿಷ್ಟು ನಾಚಿಕೆ ಆಗ್ಬೇಕು ನಿಮಗೆ. ಯಾವ ನೈತಿಕತೆ ಇದೆ ನಿಮಗೆ? ನಿಮಗೆ ನೈತಿಕತೆ ಇದ್ದಿದ್ರೆ ಅಲ್ಲಿ ಬಿಲ್ಕಿಸ್ ಬಾನು ಪ್ರಕರಣದಲ್ಲಿ ಆರೋಪಿಯಾಗಿದ್ದಂತವನು ಜೈಲಿನಿಂದ ಪೆರೋಲ್ ಮೇಲೋ ಜಾಮೀನ್ ಮೇಲೆ ಹೊರಗೆ ಬಂದಾಗ ಅವನಿಗೆ ಹೂವಿನ ಹಾರ ಹಾಕ್ತಾ ಇರಲಿಲ್ಲ ನೀವು. ನೀವತ್ತು ನಾಟಕ ಮಾಡ್ತಾ ಇದ್ದೀರಾ ಇಲ್ಲಿ ಬಂದು. ಅಮಿತ್ ಶಾ ಅವರೇ, ಬಿಜೆಪಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಜೆ ಪಿ ನಡ್ಡಾರವರೇ, ನೀವು ನೇಹಾ ಪ್ರಕರಣ ನಡೆದಾಗ ಅವರ ಮನೆಗೆ ಭೇಟಿ ಕೊಟ್ರಿ, ನಾವು ಸ್ವಾಗತಿಸುತ್ತೇವೆ. ಭೇಟಿ ಕೊಡಿ, ಏನು ತಪ್ಪಲ್ಲ, ಅದು ಕ್ರೈಮ್ ಅಲ್ಲ, ಭೇಟಿ ಕೊಟ್ಟಿದ್ದೀರಾ. ಯಾಕೆ ಅಂಜಲಿ ಮನೆಗೆ ಭೇಟಿ ಕೊಡ್ಲಿಲ್ಲ?
ಯಾಕೆ ಭೇಟಿ ಕೊಡ್ಲಿಲ್ಲ? ಅಂಜಲಿ ಹಿಂದೂ ಅಲ್ವಾ? ಮಡಿಕೇರಿಯಲ್ಲಿ ಕೊಲೆ ಆದಂತಹ ನಮ್ಮ ಸಹೋದರಿ ಹಿಂದೂ ಅಲ್ವಾ? ಅಲ್ಲಿ ಯಾಕೆ ನೇಹಾ ಮನೆಗೆ ಹೋದ್ರಿ ಅಂತ ಹೇಳಿದ್ರೆ ಅಲ್ಲಿ ಆರೋಪಿ ಒಬ್ಬ ಫಯಾಜ್ ಆಗಿದೆ ಎಂಬ ಕಾರಣಕ್ಕ. ನಿಮ್ಮ ಸೆಲೆಕ್ಟಿವ್ ರಾಜಕೀಯವನ್ನು ನಾವು ಖಂಡ ಖಂಡಿಸ್ತೇವೆ. ಇಂತಹ ರಾಜಕಾರಣ ಹೆಚ್ಚು ದಿನ ನಡೆಯೋದಿಲ್ಲ. Social Democratic Party of India ಹೇಳ್ತಾ ಇದೆ, ಈ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ. ಇಲ್ಲಿ ಒಬ್ಬ ಹಿಂದೂ ಸಹೋದರನಿಗೆ ಅನ್ಯಾಯ ಆದ್ರೆ, ದೌರ್ಜನ್ಯ ಆದ್ರೆ ಒಬ್ಬ ಮುಸ್ಲಿಂ ಸಹೋದರ ಅದರ ಬಗ್ಗೆ ಧ್ವನಿ ಎತ್ತಬೇಕು. ಒಬ್ಬ ಮುಸ್ಲಿಂ ಸಹೋದರನಿಗೆ ದೌರ್ಜನ್ಯ ಅನ್ಯಾಯ ಆದ್ರೆ ಒಬ್ಬ ಕ್ರೈಸ್ತ ಸಹೋದರ ಅದರ ಬಗ್ಗೆ ಧ್ವನಿ ಎತ್ತಬೇಕು. ನಾವೆಲ್ಲರೂ ಕೂಡ ಏಕೋದರ ಸಹೋದರ ಹಾಗೆ ಬದುಕ್ತಾ ಇರುವಂತಹ ದೇಶ ಇದು. ಇಂತಹ ದೇಶದಲ್ಲಿ ಕೋಮು ವಿಷಬೀಜದ ಹುಳಿಯನ್ನ ಹುಂಡಿ ನಮ್ಮನ್ನ ಡಿವೈಡ್ ಅಂಡ್ ರೂಲ್ಗೆ ನೀವು ಬರ್ತಾ ಇದ್ರೆ ಅದನ್ನು ನಾವು ಸೋಲಿಸೇ ತೀರ್ತೇವೆ. ಕರ್ನಾಟಕದ ಜನರು ಸೌಹಾರ್ದ ಪ್ರೇಮಿಗಳು. ಇಂತಹ ಅಪ ಇಂತಹ ಅಪರಾಧ ಪ್ರಕರಣಗಳು ನಡಿಬೇಕಾದ್ರೆ ಅದನ್ನು ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಖಂಡಿಸ್ತೇವೆ ಎಂಬಂತ ಸಂದೇಶವನ್ನ ಇವತ್ತಿನ ಈ ಪ್ರತಿಭಟನೆಯ ಮುಖಾಂತರ ರಾಜ್ಯದ ಜನರಿಗೆ ನಾನು ಕೊಡ್ತಾ ಇದ್ದೇನೆ. ಇನ್ನೊಂದು ವಿಚಾರವನ್ನು ಹೇಳಿ ನಾನು ನನ್ನ ಮಾತಿಗೆ ವಿರಾಮ ಹಾಕ್ತೇನೆ. ನಿಮಗೆ ಗೊತ್ತಿರಬೇಕು.